ಇದು ನೋಡಿ 2 kg crab. ನಿನ್ನೆ ಮಳೆಗೆ ಹೋಗಿ ತೊಗೊಂಡು ಬಂದದೇಳಿ ತಮಾಷೆ ಮಾಡಿದ್ದಾಯ್ತಾ. ಇದು ಮಾರ್ಕೆಟಿಂದ ತೊಗೊಂಡು ಬಂದದ್ದು. ಇದನ್ನು ನೀಟಾಗಿ ಕಟ್ ಮಾಡಿದೆ ಈ ಥರ, ಆಯಿತಾ. ಆಮೇಲೆ ಇದನ್ನು ಚೆನ್ನಾಗಿ ತೊಳ್ಕೊಂಡೆ. ತೊಳೆಯುವಾಗ ಸ್ವಲ್ಪ ಸ್ಮೂತಾಗಿ ತೊಳಿಬೇಕು, ಓಕೆ. ಯಾಕಂದರೆ ಇದರ ಮಾಂಸ ಬಿಟ್ಟರೆ ಆಮೇಲೆ ಇದು ಟೇಸ್ಟ್ ಇರಲ್ಲ, ಅದಕ್ಕೋಸ್ಕರ. ನೋಡಿ ಈ ಥರ ನಿಧಾನವಾಗಿ ಆರಾಮಾಗಿ ತೊಳಿಬೇಕು ಇದನ್ನು. ಆಮೇಲೆ ಇದನ್ನು ಕೈಕಾಲೆಲ್ಲ ಕಟ್ ಮಾಡಿದ್ದೀನಿ, ಯಾಕಂದರೆ ಇದಕ್ಕೆ ಉಪ್ಪು ಹುಳಿ ಖಾರ ಚೆನ್ನಾಗಿ ಎಳ್ಕೊಳ್ಬೇಕಲ್ವ, ಅದಕ್ಕೆ. ಇಡೀ ಇಟ್ಟರೆ ಇದರಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಏನು ಹೋಗಲ್ಲ, ಅದಕ್ಕೋಸ್ಕರ. ಓಕೆ, ನೋಡಿ ಎಷ್ಟು ಚೆಂದ ಮಾಂಸ ಇದೆ ನೋಡಿ. ಇದನ್ನು ತೊಳೆದಾದ್ಮೇಲೆ ಇದಕ್ಕೆ ಉಪ್ಪು 1 tea spoon, half tea spoon pepper powder, half tea spoon ಅರಿಶಿನ ಪೌಡ್ರ್ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೇನೆ. ಏಡಿ ತರುವಾಗ ಯಾವಾಗಲೂ ವೆಯ್ಟ್ ಜಾಸ್ತಿ ಇದ್ದದ್ದು ತೊಗೊಂಡು ಬನ್ನಿ. ಅಂದರೆ 1 kgಯಲ್ಲಿ ಎರಡೇ ಎರಡು ಸಿಕ್ಕಿದರೆ ಇದು ಒಳ್ಳೆ ಮಾಂಸ ಇದೆ ಅಂತ ಅರ್ಥ, ಓಕೆನಾ. ಇಲ್ಲಾಂದರೆ ಪೊಳ್ಳಿರ್ತದೆ, ಮಾಂಸ ಇರಲ್ಲ, ಟೇಸ್ಟು ಇರಲ್ಲ. ನೋಡಿ ಇದನ್ನು ಮ್ಯಾರಿನೇಷನ್ ಮಾಡಿದ್ದೇನೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳುವ. ಅಷ್ಟರಲ್ಲಿ ಇದಕ್ಕೆ ಮಸಾಲೆ ಮಾಡುವ. 5 ಹಸಿಮೆಣಸಿನಕಾಯಿ, 3 ದೊಡ್ಡ ಈರುಳ್ಳಿನ ಈ ಥರ ಕೊಚ್ಚಿದ್ದೇನೆ. ಆಮೇಲೆ 3 ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ಕೊಚ್ಚಿದ್ದೇನೆ. ಓಕೆ, 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವಿನೆಲೆ ತೊಗೊಂಡಿದ್ದೀನಿ. ಬನ್ನಿ ಇದಕ್ಕೆ ಇವಾಗ ಒಗ್ಗರಣೆ ಮಾಡುವ. ನಾನು ಕುಕ್ಕಿಂಗ್ ಆಯಿಲ್ ಅಂದರೆ ತೆಂಗಿನೆಣ್ಣೆ ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಹಾಫ್ ಟೀ ಸ್ಪೂನ್ ಸಾಸಿವೆ, ಹಾಫ್ ಟೀ ಸ್ಪೂನ್ ಜೀರಿಗೆ ಹಾಕಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವಿನೆಲೆ, ಈರುಳ್ಳಿ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ನಸುಕಂದು ಬಣ್ಣ ಬರುವಷ್ಟು ಫ್ರೈ ಮಾಡಿದರೆ ಸಾಕು. ಆಮೇಲೆ ಇದಕ್ಕೆ ಟೊಮೆಟೊ ಹಾಕಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಟೊಮೆಟೊ ನೀರು ಬಿಟ್ಕೊಳ್ಳೋದಕ್ಕೋಸ್ಕರ 1 ಟೀ ಸ್ಪೂನು ಉಪ್ಪು ಹಾಕಿದ್ದೇನೆ. ಇದು ನೀರು ಬಿಟ್ಕೊಳ್ತದೆ ನೋಡಿ, ಇಷ್ಟಾದರೆ ಸಾಕು. ಆಮೇಲೆ ಇದಕ್ಕೆ ಹಾಫ್ ಟೀ ಸ್ಪೂನ್ ಅರಿಶಿನ, ಮುಕ್ಕಾಲು ಟೀ ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕಿ ಸ್ವಲ್ಪ ಮಗುಚಿ, ಆಮೇಲೆ ಒಂದು ಹಾಫ್ ಕಪ್ನಷ್ಟು ನೀರು, ಜಾಸ್ತಿ ಬೇಡ, ಓಕೆ, ಹಾಕಿ ಈ ಮ್ಯಾರಿನೇಷನ್ ಮಾಡಿದ CRAB ಅಂದರೆ ಏಡಿಯನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ. ಹೈ ಫ್ಲೇಮಲ್ಲಿ 2 ನಿಮಿಷ ಇಟ್ಟು ಇದನ್ನು ಈ ಥರ ಓಪನ್ ಮಾಡಿದರೆ ನೋಡಿ ಬೆಂದಿರ್ತದೆ ಸಾಧಾರಣ. ಆಮೇಲೆ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು 2ರಿಂದ 3 ನಿಮಿಷ ಮುಚ್ಚಿಡೋಣ. ಇವಾಗ ಲೋ ಫ್ಲೇಮಲ್ಲಿ. ಓಕೆ, ನೋಡಿ ಇದು ಇವಾಗ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ, ಆಮೇಲೆ ಊಟ ಮಾಡೋಣ. ನಂಗೆ ಹಸಿವಾಗ್ತಾಯಿದೆ, ನಾನು ಊಟ ಮಾಡ್ತೀನಿ. ನೀವು ಇದೇ ಥರ ಪ್ರಿಪೇರ್ ಮಾಡಿ, ಓಕೆನಾ?